ಬಾ ಮಚ್ಚ, ನೋಡು, ಸಿಟಿ ಬಿಟ್ಟು ಹಳ್ಳಿಗೆ ಬಂದೀವಿ ನೋಡು, ಹಳ್ಳಿ ವಾತಾವರಣ ಹೆಂಗೈತೆ.
ಹ್ಞೂ ಮಚ್ಚ, ನೋಡೋ ಹೆಂಗೈತೆ ಲೇ, ಸಿಟಿಗಿಂತ ಹಳ್ಳಿನೇ ಕಣೋ ಬಂಗಾರ ಲೇ.
ಮಚ್ಚ, ಇನ್ಮೇಲೆ ಇಲ್ಲೇ ಹಳ್ಳಿಲೇ ಫಿಕ್ಸ್ ಆಗ್ಬಿಡೋಣ ಮಚ್ಚ. ಒಂದಷ್ಟು ಹಸುಗಳು ತಂದು ಕಟ್ಕೊಂಬಿಟ್ಟು ಬೆಳೆ ಬೆಳ್ಕೊಂಡು ಇದ್ರೆ ಎಂಥ ಮಜವಾಗಿರ್ತದೆ ಗೊತ್ತಾ ಲೈಫು ಸಿಟಿಗಿಂತ.
ಲೋ ಹೋಗ್ ಮಚ್ಚ, ನಾನು ಸಿಟಿ ಬಿಟ್ಟು ಬರಲ್ಲ, ಸಿಟಿನೇ ನಂಗೆ ಇಷ್ಟ.
ಮತ್ತೇನೋ ಹೇಳ್ತಿದ್ದೆ ಹಳ್ಳಿ ಬಂಗಾರ ಅಂತ, ನೀನೇ ಇರೋಲ್ವಲ್ಲ ಲೇ ಶಿಷ್ಯ.
ಸಿಟಿ ಅಂದರೆ ಮಚ್ಚ ಆರಾಮಾಗಿ ಓಡಾಡ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಕೆಲಸ ಮಾಡ್ಕೊಂಡು ಸಂಜೆ ಬಂದು ಆರಾಮಾಗಿ ಮನೆ ಟೈಮ್ ಪಾಸ್ ಮಾಡ್ಕೊಂಡು ಸಂಡೇ ಆದರೆ ಪಾರ್ಕು ಪಬ್ಬು ಅಂತ ತಿರ್ಗಾಡ್ಕೊಂಡಿರ್ಬೋದು ಮಚ್ಚ.
ಏಯ್, ಯಾರಪ್ಪ ನೀವು? ನನ್ನ ಗದ್ದೆ ಹತ್ರ ಏನ್ರ ಮಾಡ್ತಾ ಇದ್ದೀರಾ ನೀವು? ಹಾ, ಯಾರು ನೀವು?
ನಾವ ಸಾರ್ ಬೆಂಗಳೂರಿಂದ ಬಂದೀವಿ, ಗದ್ದೆ ಚೆನ್ನಾಗಿತ್ತು ನೋಡ್ಕೊಂಡು ಹೋಗೋಣ ಅಂತ ನಿಂತಿದ್ದೀವಿ ಸಾರ್.
ಏನ್ ನೋಡ್ತೀರಾ ಗದ್ದೆನ? ಹೋಗ್ರಾ ಮನೆಗೆ.
ಹೋಗ್ತೀವಿ ಬಿಡಿ ಅಣ್ಣ, ಯಾಕಣ್ಣ ಹಂಗಾಡ್ತೀರಾ?
ಬಾ ಮಚ್ಚ ಹೋಗೋಣ, ಅವ್ರ ಹತ್ರ ಏನು ಮಾತು.